Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಲಾವಾದ ಶಾರ್ಕ್ 5G ಮೊಬೈಲ್ phone ಇರುವಂಥದ್ದು. ಹೌದು, ನೀವೇನಾದರೂ ಒಂದು 8,000 ರೂಪಾಯಿ ಬಜೆಟ್ನಲ್ಲಿ ಒಂದು ಒಳ್ಳೆ 5G ಮೊಬೈಲ್ phone ನೋಡ್ತಾ ಇದ್ದೀರಾ ಅಂತಂದರೆ ಲಾವಾದ ಒಂದು ಶಾರ್ಕ್ 5G ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಹೌದು, ನಿನ್ನೆ ಈ ಮೊಬೈಲ್ ಫೋನ್ ಲಾಂಚ್ ಮಾಡಿದ್ದಾರೆ. ಕೇವಲ ₹7,999ಗೆ ಈ ಫೋನ್ ನಮಗೆ ಸಿಗ್ತಾ ಇರುವಂಥದ್ದು. ಸೊ ಹಾಗಾದರೆ ಬನ್ನಿ, ಏನೆಲ್ಲ ಫೀಚರ್ಸ್ನ ಕೊಟ್ಟಿದ್ದಾರೆ, ಇದನ್ನ ಪರ್ಚೇಸ್ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು, ನೀವೇನಾದರೂ ಒಂದು ಅಫೋರ್ಡಬಲ್ ಪ್ರೈಸ್ಗೆ 5G ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದ್ರೆ, ಅದು ಬಿಲೋ 8,000 ನೋಡ್ತಾ ಇದ್ದೀರಾ ಅಂತಂದ್ರೆ ಈ ಒಂದು ಶಾರ್ಕ್ 5G ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸೊ ನಿಮ್ಮ ಮನೇಲಿ ಏನಾದರೂ ಪೇರೆಂಟ್ಸಿಗೆ ಕೊಡಿಸ್ತೀರಾ ಅಂತಂದ್ರೆ, ಅಥವಾ ಒಂದು ಸೆಕೆಂಡರಿ ಫೋನ್ ಇಟ್ಕೋಬೇಕು ಅನ್ಕೊಂಡಿದ್ದೀರಾ ಅಂತಂದ್ರೆ ಕೇವಲ 8,000 ರೂಪಾಯಿಗೆ ಈ ಫೋನ್ ವರ್ತ್ ಅಂತಾನೆ ಹೇಳ್ಬೋದು. ಒಂದು ಒಳ್ಳೆ ಪ್ರೊಸೆಸರು, ಆಮೇಲೆ ಸ್ಕ್ರೀನ್ ಒಂದಿಗೆ ಮೊಬೈಲ್ ಫೋನ್ ಬರ್ತಾ ಇರೋದು ವಿಶೇಷ ಅಂತ ಹೇಳ್ಬೋದು. ಎಲ್ಲ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಬಾಕ್ಸ್ನ ಮೇಲ್ಗಡೆ ಇರತಕ್ಕಂಥ ಇನ್ಫಾರ್ಮೇಷನ್ ಬಗ್ಗೆ ನೋಡೋದಾದ್ರೆ, ನೋಡ್ತಾ ಇದ್ರೆ ಲಾವಾ ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿರುವಂಥದ್ದು. 4 + 4 GB RAM ಮತ್ತು 64 GB storage ಅಂತ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಶಾರ್ಕ್ 5G ಅಂತ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಮೈನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. IP54 dust and water resistant ಅಂತ ಹೇಳ್ತಾ ಇದ್ದಾರೆ. ಬಾಕ್ಸ್ನ ಒಂದ್ ಕಡೆ ಭಾಗದಲ್ಲಿ ಫ್ರೀ ಸರ್ವಿಸ್ ಎಟ್ ಹೋಮ್ ಅಂತ ಹೇಳ್ತಾ ಇರುವಂಥದ್ದು. ಮತ್ತೊಂದು ಕಡೆ ಭಾಗದಲ್ಲಿ ಪ್ರೌಡ್ಲಿ ಇಂಡಿಯನ್ ಅಂತ ಮೆನ್ಷನ್ ಮಾಡಿದ್ದಾರೆ. ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಮೊಬೈಲ್ ಫೋನ್ ಎಲ್ಲ ಸ್ಪೆಸಿಫಿಕೇಶನ್ ನೀಟಾಗಿ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಹೌದು, made in India mobile phone ಇದಾಗಿರುವಂಥದ್ದು. So ಈಗ ಮೊಬೈಲ್ ಫೋನ್ ಅನ್ಬಾಕ್ಸಿಂಗ್ ಮಾಡೋ ಏನೆಲ್ಲ ಫೀಚರ್ಸ್ ಇದೆ ಅಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಓಕೆ, ಈಗ ಬಾಕ್ಸ್ ಅನ್ನು ಓಪನ್ ಮಾಡೋದಾದ್ರೆ ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಮೊಬೈಲ್ ಫೋನ್ ಹಾಕಕ್ಕೆ ಒಂದು ಕವರ್ನ ಕೊಟ್ಟಿದ್ದಾರೆ. TFT case ಒಂದು ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದನ್ನ ಬಿಟ್ಟರೆ ಡಿವೈಸ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ನೋಡ್ತಾ ಇದ್ರೆ ಒಂದು ಪೇಪರ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಫ್ರೀ ಸರ್ವಿಸ್ ಎಟ್ ಹೋಮ್ ಅಂತ ಹೇಳ್ತಾ ಇರುವಂತದ್ದು. ಸೊ ಯಾವ ರೀತಿ ಒಂದು ಸರ್ವಿಸ್ನ ತಗೊಳ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಇದನ್ನ ಬಿಟ್ಟರೆ ನೋಡ್ತಾ ಇದ್ರೆ ಒಂದು ಚಾರ್ಜಿಂಗ್ ಕೇಬಲ್ ನಮಗೆ ಸಿಗ್ತಾ ಇದೆ. So USB to Type C charging cable ಕೊಟ್ಟಿರುವಂತದ್ದು. ಇದನ್ನ ಬಿಟ್ಟರೆ 10 ವ್ಯಾಟ್ನ ಒಂದು ಅಡಾಪ್ಟರ್ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಸಿಮ್ ಕಾರ್ಡ್ನ ಹಾಕಕ್ಕೆ ಒಂದು ಇಜೆಕ್ಟಿಂಗ್ ಟೂಲ್ನ ಸಹಿತ ಇಲ್ಲಿ ಕೊಟ್ಟಿರುವಂತದ್ದು. ಸೊ ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಡಿವೈಸ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಮೊಬೈಲ್ ಫೋನ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಈ ಮೊಬೈಲ್ ಫೋನ್ ಒಂದು ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ಎರಡು ಕಲರ್ ವೇರಿಯಂಟ್ ಅಲ್ಲಿ ನಮಗೆ ಅವೈಲೇಬಲ್ ಇದೆ. ಸ್ಟೆಲ್ಲರ್ ಗೋಲ್ಡ್ ಮತ್ತು ಸ್ಟೆಲ್ಲರ್ ಬ್ಲೂ ಕಲರ್ ಆಪ್ಷನ್ ಇದೆ. ಸೊ ನೀವು ನೋಡ್ತಾ ಇರೋದು ಸ್ಟೆಲ್ಲರ್ ಬ್ಲೂ ಕಲರ್ ಇದು. ಸೊ ನೋಡೋಕೆ ಮೊಬೈಲ್ ಫೋನ್ ಸಖತ್ತಾಗಿದೆ ಅಂತ ಹೇಳ್ಬೋದು. ಹಿಂದ್ಗಡೆ ಭಾಗದಲ್ಲಿ ಒಂಥರ ಗ್ಲಾಸಿ ಫಿನಿಶಿಂಗ್ ಮತ್ತೆ ಗ್ಲಾಸ್ ಬ್ಯಾಕ್ನ ಕೊಟ್ಟಿರೋದ್ರಿಂದ ಒಂದು ಒಳ್ಳೆ ಲುಕ್ನ ಮೊಬೈಲ್ ಫೋನ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ₹7,999ಗೆ ಈ ರೇಂಜಲ್ಲಿ ಡಿಸೈನ್ ಮಾಡಿದ್ದಾರೆ ಅಂತಂದ್ರೆ ಖಂಡಿತ ನಂಬಲ್ಲ. ಇದು ಒಂಥರ ಪ್ರೀಮಿಯಂ ಫೋನ್ ನಾವು ಕೈಯಲ್ಲಿ ಇಟ್ಕೊಂಡು ಫೀಲ್ ನಮಗೆ ಖಂಡಿತವಾಗ್ಲೂ ಬರುತ್ತೆ. ನೋಡ್ತಾ ಇದ್ರೆ ಮೊಬೈಲ್ ಫೋನ್ ಹಿಂದ್ಗಡೆ ಭಾಗದಲ್ಲಿ ಡ್ಯುಯಲ್ ಕ್ಯಾಮ್ರಾ ಸೆಟಪ್ನ ಕೊಟ್ಟಿದ್ದಾರೆ. ಆಮೇಲೆ ಒಂದು ಫ್ಲಾಶಿಂಗ್ ಲೈಟ್ಸ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. 13 MP AI camera ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕೆಳಗಡೆ ಭಾಗದಲ್ಲಿ ಲಾವಾ 5G ಅಂತ ಮೆನ್ಷನ್ ಮಾಡಿದರೆ, ಮೊಬೈಲ್ ಫೋನ್ನ ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ದೀರಾ ಒಂದು ಆಡಿಯೋ ಗ್ರಿಲ್ಸ್ನ ಇಲ್ಲಿ ಕೊಟ್ಟಿರುವಂಥದ್ದು. ಆಮೇಲೆ ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ನ ಕೊಟ್ಟಿದ್ದಾರೆ. ಆಮೇಲೆ ಹೆಡ್ಫೋನ್ ಹಾಕೊಳ್ಳೋಕೆ 3.5 ಆಡಿಯೋ ಜಾಕ್ನ ಕೊಟ್ಟಿರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಮೊಬೈಲ್ ಫೋನ್ ಒಂದ್ ಕಡೆ ಭಾಗದಲ್ಲಿ ನೋಡ್ತಾ ಇದ್ರ ಫಿಂಗರ್ ಪ್ರಿಂಟ್ ಸೆನ್ಸರ್ನೊಂದಿಗೆ ವ್ಯಾಲ್ಯೂಮ್ ಕಂಟ್ರೋಲ್ ಬಟನ್ಸ್ನ ಇಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ. ಆಮೇಲೆ ಮತ್ತೊಂದು ಕಡೆ ಭಾಗದಲ್ಲಿ ಸಿಮ್ ಕಾರ್ಡ್ ಹಾಕಕ್ಕೆ ಆಪ್ಷನ್ ಕೊಟ್ಟರೆ ಮೇಲ್ಗಡೆ ಯಾವುದೇ ಒಂದು ಆಪ್ಷನ್ ಇಲ್ಲಿ ಕೊಟ್ಟಿಲ್ಲ. ಸೊ ಆಮೇಲೆ ಮುಂದ್ಗಡೆ ಭಾಗದಲ್ಲಿ ಸೆಲ್ಫಿ ಕ್ಯಾಮ್ರಾವನ್ನ ಇಲ್ಲಿ ಒಂದು ಪಂಚ್ ಹೋಲ್ನೊಂದಿಗೆ ಇಲ್ಲಿ ಇಂಟಿಗ್ರೇಟ್ ಮಾಡಿರುವಂಥದ್ದು. ಸೊ ಓವರ್ ಆಲ್ ಆಗಿ ಈ ಮೊಬೈಲ್ ಫೋನ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಈ ಪ್ರೈಸ್ ರೇಂಜಲ್ಲಿ ಆಸಮ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಮೊಬೈಲ್ ಫೋನ್ ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ 6.75 ಇಂಚಸ್ನ ಒಂದು ಲಾರ್ಜ್ ಡಿಸ್ಪ್ಲೇ ಒಂದಿಗೆ ಮೊಬೈಲ್ ಫೋನ್ ಬರ್ತಾ ಇರುವಂಥದ್ದು. ತುಂಬಾ ದೊಡ್ಡದಾಗಿರ್ತಕ್ಕಂಥ ಡಿಸ್ಪ್ಲೇ ಕೊಟ್ಟಿದ್ದಾರೆ. 90 ಹರ್ಟ್ಸ್ ರಿಫ್ರೆಶ್ ರೇಟ್ ಬರ್ತಾ ಇರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಇನ್ ಕೇಸ್ ನೀವೇನಾದರೂ ಒಂದು ಗೇಮಿಂಗ್ ಪರ್ಪಸ್ಗೆ, ಸ್ಟ್ರೀಮ್ ಮಾಡೋಕ್ಕೆ, ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗ್ಗೆ ಇದೊಂದು ಬೆಸ್ಟ್ ಆಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ನಮಗೆ ಕೊಡುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಮೊಬೈಲ್ ಫೋನ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ, ಈ ಮೊಬೈಲ್ ಫೋನಲ್ಲಿ ಯೂನಿ SoC T765 processor ಕೊಟ್ಟಿರುವಂಥದ್ದು. ಹೌದು, ಈ ಪ್ರೊಸೆಸರ್ ನಮಗೆ 2.1 ಗಿಗಾಹರ್ಟ್ಸ್ ಕ್ಲಾಕ್ ಸ್ಪೀಡ್ನಲ್ಲಿ ವರ್ಕ್ ಆಗುತ್ತೆ. 8 ಕೋರ್ಸ್ ಇರ್ತಕ್ಕಂಥ ಒಂದು ಪ್ರೊಸೆಸರ್ ಇದು. ಇದರಲ್ಲಿ ನಮಗೆ 6 nm technology ಬರ್ತಾ ಇರುವಂಥದ್ದು. ಸೊ ಇನ್ ಕೇಸ್ ನೀವೇನಾದರೂ day to day usage, multi ಟಾಸ್ಕಿಂಗ್ಗೆ ಒಂದು ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದ್ರೆ ಇದೊಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಹೌದು, 5G mobile ಫೋನಲ್ಲಿ ಯೂಸ್ ಮಾಡ್ತಕ್ಕಂಥ ಒಂದು ಎಂಟ್ರಿ ಲೆವೆಲ್ ಚಿಪ್ಸೆಟ್ ಇದಾಗಿರೋದ್ರಿಂದ ನಿಮಗೆ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಆರಾಮಾಗಿ ಎಲ್ಲ ಒಂದು 5G ನೆಟ್ವರ್ಕ್ಗಳನ್ನು ಅದರಲ್ಲಿ ಆರಾಮಾಗಿ ನೀವು ಎಕ್ಸೆಸ್ ಮಾಡ್ಬೋದು. ಆಮೇಲೆ ನೀವೇನಾದರೂ ಮಲ್ಟಿಪಲ್ ಟಾಸ್ಕಿಂಗ್ ವರ್ಕ್ಗಳನ್ನು ಮಾಡ್ತೀರಾ ಅಂದರೆ ಆ್ಯಪ್ಸ್ಗಳು ನಿಮಗೆ ಪಟ್ ಪಟ್ ಅಂತ ಓಪನ್ ಆಗುತ್ತೆ. ಆಮೇಲೆ ಯಾವುದೇ ರೀತಿ ಹ್ಯಾಂಗಿಂಗ್ ಇಶ್ಯೂಸ್ ಆಗಲ್ಲ, ಸ್ಮೂತ್ ಆಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಬಜೆಟ್ನಲ್ಲಿ ಇದೊಂದು ಬೆಸ್ಟ್ ಆಗಿರ್ತಕ್ಕಂಥ ಒಂದು ಪ್ರೊಸೆಸರ್ ಅಂತಲೇ ಹೇಳ್ಬೋದು. ಇನ್ ಕೇಸ್ ನಾವೇನಾದರೂ ಸ್ನ್ಯಾಪ್ಡ್ರ್ಯಾಗನ್ಗೆ ಕಂಪೇರ್ ಮಾಡ್ತೀವಿ ಅಂತಂದರೆ 695 ಇದನ್ನ ಆರಾಮಾಗಿ ಕಂಪೇರ್ ಮಾಡ್ಬೋದು. ಆಲ್ಮೋಸ್ಟ್ ನಮಗೆ ಅಲ್ಲಿ ಸಹಿತ 8 ಕೋರ್ಸ್ ಮತ್ತು 6 nm technology ಬರ್ತಾ ಇರೋದ್ರಿಂದ ನಮಗೆ ಆಲ್ಮೋಸ್ಟ್ ಸೇಮ್ ಪರ್ಫಾರ್ಮೆನ್ಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೊಬೈಲ್ ಫೋನ್ ಕ್ಯಾಮ್ರಾ ಬಗ್ಗೆ ಮಾತಾಡಿದ್ರೆ, ನೋಡ್ತಾ ಇದ್ರೆ ಹಿಂದ್ಗಡೆ ಭಾಗದಲ್ಲಿ ಡ್ಯುಯಲ್ ಕ್ಯಾಮ್ರಾ ಸೆಟಪ್ ನೊಂದಿಗೆ ಫೋನ್ ಬರ್ತಾ ಇರುವಂತದ್ದು. 13 MP AI rear ಕ್ಯಾಮ್ರಾವನ್ನು ಕೊಟ್ಟಿದ್ದಾರೆ. ಮುಂದ್ಗಡೆ ಭಾಗದಲ್ಲಿ 5 MP selfie camera ಸಿಗ್ತಾ ಇರುವಂತದ್ದು. ನೋಡ್ತಾ ಇರೋ ಒಂದಿಷ್ಟು ಇಮೇಜ್ ನಾನು ಕ್ಲಿಕ್ ಮಾಡಿದ್ದೀನಿ. ಹೇಗಿದೆ ಕ್ವಾಲಿಟಿ ಅಂತ ಮಿಸ್ ಮಾಡದೆ ಕಮೆಂಟ್ ನಲ್ಲಿ ತಿಳಿಸಿ. ವಿಡಿಯೋ ಕಾಲಿಂಗ್ ಪರ್ಪಸ್ಗೆ ಅಥವಾ ಆನ್ಲೈನ್ ಕ್ಲಾಸ್ಗಳಿಗೆ ತಗೋತೀರಾ ಅಂತಂದ್ರೆ ಫ್ರಂಟ್ ಕ್ಯಾಮ್ರಾ ನಿಮಗೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಇನ್ನು ಮೇನ್ ಆಗಿ ಬ್ಯಾಟರಿ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಿದರೆ, ಬರೋಬ್ಬರಿ 5000 mAh battery ಇರತಕ್ಕಂಥ ಮೊಬೈಲ್ ಫೋನ್ ಇದಾಗಿರುವಂತದ್ದು. ಚಾರ್ಜ್ ಮಾಡೋಕ್ಕೆ ಅಂತ 10 ವ್ಯಾಟ್ನ ಒಂದು ಅಡಾಪ್ಟರ್ನ ಒಂದು ಬಾಕ್ಸ್ ನಲ್ಲಿ ಕೊಟ್ಟಿದ್ದಾರೆ. ಅಪ್ ಟು 18 ವ್ಯಾಟ್ ವರೆಗೆ ಇದು ಆರಾಮಾಗಿ ಚಾರ್ಜ್ ಆಗುತ್ತೆ. ಸೊ ಇನ್ ಕೇಸ್ ನೀವೇನಾದರೂ ಇಡೀ ದಿನ ಯೂಸ್ ಮಾಡೋಕ್ಕೆ ಒಂದು ಫೋನ್ ನೋಡ್ತಾ ಇದ್ದೀರಾ ಅಂತಂದ್ರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಅದರಲ್ಲೂ ವಿಶೇಷವಾಗಿ 5G connectivity ಇರೋದ್ರಿಂದ ನಿಮಗೆ ಸಖತ್ತಾಗಿದ್ದು ಯೂಸ್ ಆಗುತ್ತೆ. ಇನ್ನು ಈ ಮೊಬೈಲ್ ಫೋನಲ್ಲಿ 4 + 4 GB ರ್ಯಾಮ್ನ ಕೊಟ್ಟಿದ್ದಾರೆ. ಹೌದು, 4 GB physical RAM ಸಿಗುತ್ತೆ. LPDDR4X ರ್ಯಾಮ್ನ ಕೊಟ್ಟಿರುವಂಥದ್ದು. ಆಮೇಲೆ ಇನ್ನು 4 GB virtual ರ್ಯಾಮ್ನ ಸಹಿತ ನೀವು ಯೂಸ್ ಮಾಡ್ಕೋಬಹುದು. ಓವರಾಲ್ ಆಗಿ 8 GB RAM ಮತ್ತೆ 64 GB ಸ್ಟೋರೇಜ್ನೊಂದಿಗೆ ಫೋನ್ ಬರ್ತಾ ಇದೆ. ಇನ್ ಕೇಸ್ ನೀವಾದ್ರೂ ಸ್ಟೋರೇಜ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಅಂದ್ರೂ ಸಹಿತ ಆರಾಮಾಗಿ SD card ಹಾಕೊಳ್ಳೋಕೆ ಸಹಿತ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಇನ್ನು ಸೆಕ್ಯೂರಿಟಿ ಫೀಚರ್ಸ್ ಬಗ್ಗೆ ಮಾತಾಡಿದರೆ, ನೋಡ್ತಾ ಇದ್ರೆ ಇಲ್ಲಿ ಪವರ್ ಬಟನ್ ಅಲ್ಲಿ ಫಿಂಗರ್ ಪ್ರಿಂಟ್ ನಲ್ಲಿ ಇಂಟಿಗ್ರೇಟ್ ಮಾಡಿರುವಂಥದ್ದು. ಫೇಸ್ ಅನ್ಲಾಕ್ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಆಮೇಲೆ ಇದರಲ್ಲಿ ನಮಗೆ ಮುಖ್ಯವಾಗಿ ಸ್ಟಾಕ್ ಆಂಡ್ರಾಯ್ಡ್ 15 ಬರ್ತಾ ಇರೋದ್ರಿಂದ ನಿಮಗೆ ಯಾವುದೇ ರೀತಿ ಬ್ಲಾಟ್ವೇರ್ಸ್ ಆಗಿರ್ಬೋದು ಅಥವಾ ಅನ್ವಾಂಟೆಡ್ ಆ್ಯಡ್ಸ್ ಯಾವುದು ಬರಲ್ಲ. ತುಂಬ ಕ್ಲೀನ್ ಮತ್ತು ನೀಟ್ ಆಗಿರತಕ್ಕಂಥ UI ಒಂದಿಗೆ, ಆಂಡ್ರಾಯ್ಡ್ ಒಂದಿಗೆ ಮೊಬೈಲ್ ಫೋನ್ ಬರ್ತಾ ಇರೋದು ಬೆಸ್ಟ್ ಥಿಂಗ್ ಅಂತಾನೆ ಹೇಳ್ಬೋದು. ಹೌದು, ಈ ಮೊಬೈಲ್ ಫೋನ್ ಎಲ್ಲ ಒಂದು 5G ನೆಟ್ವರ್ಕ್ಗಳಿಗೆ ಸ್ಮೂತ್ ಆಗಿ ವರ್ಕ್ ಆಗುತ್ತೆ, ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಇನ್ ಕೇಸ್ ನೀವೇನಾದರೂ ಒಂದು ₹8,000 ಒಳಗಡೆ 5G mobile phone ನೋಡ್ತಾ ಇದ್ದೀರಾ ಅಂತಂದ್ರೆ, ಅಫೋರ್ಡಬಲ್ ಪ್ರೈಸಲ್ಲಿ, ಒಳ್ಳೆ ಲುಕ್ಕಲ್ಲಿ, ಒಳ್ಳೆ ಬಿಲ್ಡ್ ಕ್ವಾಲಿಟಿನಲ್ಲಿ ನೋಡ್ತಾ ಇದ್ದೀರಾ ಅಂತಂದ್ರೆ, ಅದು ಸ್ಪೆಷಲಿ ಇಂಡಿಯನ್ ಬ್ರ್ಯಾಂಡ್ಸ್ಗಳಿಗೆ ಸಪೋರ್ಟ್ ಮಾಡ್ತೀರಾ ಅಂತಂದ್ರೆ ಆರಾಮಾಗಿ ಇದನ್ನು ಸಹಿತ ನೀವು ಚೂಸ್ ಮಾಡ್ಬೋದು. ಸೊ ನಿಮ್ಮ ಪೇರೆಂಟ್ಸ್ಗೆ ಫೋನ್ ಕೊಡಿಸ್ತೀರಾ ಅಂತಂದ್ರೆ ಅಥವಾ ಸೆಕೆಂಡರಿ ಫೋನಾಗಿ ಯೂಸ್ ಮಾಡ್ತೀರಾ ಅಂದ್ರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಬಟ್ ಇನ್ ಕೇಸ್ ನೀವೇನಾದರೂ ಹೆವಿ ಗೇಮಿಂಗ್ ಪರ್ಪಸ್ಗೆ, ಹೆವಿ ಯೂಸೇಜ್ಗೆ ಫೋನ್ ನೋಡ್ತಾ ಇದ್ದೀರಾ ಅಂತಂತಂದ್ರೆ ನಾನು ಇದು ನಿಮಗೆ ರೆಕಮೆಂಡ್ ಮಾಡಲ್ಲ. ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ಎಲ್ಲ ಡೀಟೇಲ್ಸನ್ನ ಕೊಟ್ಟಿದ್ದೀನಿ. ನೇರವಾದ ಆರ್ಡರ್ ಮಾಡೋಕ್ಕೆ ಲಿಂಕ್ ಸಹಿತ ಕೊಟ್ಟಿದ್ದೀನಿ. ಒಂದ್ಸಲ ಚೆಕ್ ಮಾಡಿ. ಇನ್ ಕೇಸ್ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂದರೆ ಆರಾಮಾಗಿ ನೀವು ಇದನ್ನ ಪರ್ಚೇಸ್ ಮಾಡ್ಬೋದು. ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಸಹಿತ ಶೇರ್ ಮಾಡಿ, ಅವ್ರಿಗೂ ಸಹಿತ ಮೊಬೈಲ್ ಫೋನ್ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಸಿಗುತ್ತೆ. ಸೊ ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.